ರಾಜ್ಯವನ್ನೇ ತಲೆ ತಗ್ಗಿಸುವಂತೆ ಮಾಡಿದ್ದ ಪ್ರಕರಣದ ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. ದಲಿತ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ್ದಂತಹ ಆರೋಪಿಗಳಿಗೆ ಜಾಮೀನಾಗಿದೆ. 2023 ಡಿಸೆಂಬರ್ 11ರಂದು ಬೆಳಗಾವಿಯ ವಂಟಮುರಿಯಲ್ಲಿ ನಡೆದಿದ್ದಂತಹ ಘಟನೆ. ಬೆಳಗಾವಿಯಲ್ಲಿ ಜೈಲು ಪಾರಾಗಿದ್ದ ಆರೋಪಿಗಳಿಗೆ 4 ತಿಂಗಳ ನಂತರ ಇದೀಗ ಜಾಮೀನು ಸಿಕ್ಕಿದೆ. 2023 ಡಿಸೆಂಬರ್ 11ರಂದು ಬೆಳಗಾವಿಯ ವಂಟಮುರಿಯಲ್ಲಿ ನಡೆದಿದ್ದ ಘಟನೆ ಇದು. ದಲಿತ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದ್ದಂತಹ ಆರೋಪಿಗಳು ಕಳೆದ 4 ತಿಂಗಳಿಂದ ಬೆಳಗಾವಿಯ ಜೈಲಲ್ಲಿದ್ದರು. ಈಗ ಆರೋಪಿಗಳಿಗೆ ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ ಹೈಕೋರ್ಟ್. ಜೈಲಿನಿಂದ ಹೊರಗಡೆ ಬಂದಂತಹ ಆರೋಪಿಗಳಿಗೆ ಅದ್ದೂರಿಯಾದಂತಹ ಸ್ವಾಗತ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಬೇಲ ಸಿಗ್ತಾ ಇದ್ದಂತೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಬೆಳಗಾವಿಯ ಜೈಲಿನಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯ. ಹೊರಗಡೆ ಬಂದ ನಂತರ ಅವರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ತಾ ಇರುವಂತಹ ಮತ್ತೊಂದು ದೃಶ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.